ನಮಸ್ಕಾರ, ದಿನ ಸಮಾಚಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಏನೆಲ್ಲ ಬೆಳವಣಿಗೆಗಳಾಗಿದೆ ಇಡೀ ದಿನದಲ್ಲಿ, ಆ ಎಲ್ಲ ಬೆಳವಣಿಗೆಗಳನ್ನ ಒಂದೊಂದಾಗಿ ನಿಮ್ಮ ಮುಂದಿರುವಂತ ವಿಶೇಷ ಕಾರ್ಯಕ್ರಮ ಇದು. ಮೊದಲ ಬೆಳವಣಿಗೆಯಾಗಿ ಕರ್ನಾಟಕ ರಾಜ್ಯದಲ್ಲಿ ರಾಜಕೀಯ ಬೆಳವಣಿಗೆ ಏನಾಗ್ತಿದೆ ಅಂತ ಗಮನಿಸಿದ್ರೆ ಎಲ್ಲರ ಬಾಯಲ್ಲಿ ಕೇಳ್ತಿರೋದು ಒಂದೇ ಮಾತು, ಅದು ನವೆಂಬರ್ ಕ್ರಾಂತಿ. ಅಂತಂದ್ರೆ ನವೆಂಬರ್ನಲ್ಲಿ ರಾಜ್ಯ ರಾಜಕೀಯದಲ್ಲಿ ಸರ್ಕಾರದ ಮಟ್ಟದಲ್ಲಿ ಬಹಳ ದೊಡ್ಡ ಮಟ್ಟದ ಬೆಳವಣಿಗೆಗಳಾಗತ್ತೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಸೆಪ್ಟೆಂಬರ್ ಇಂದಲೂ ಈ ಮಾತು ಕೇಳಿ ಬರ್ತಿದೆ. ಅದರಲ್ಲೂ ಮುಖ್ಯವಾಗಿ ಸರ್ಕಾರ ರಚನೆಯಾದ ಸಂದರ್ಭದಲ್ಲಿ, ಅಂದ್ರೆ 2023ರ ಮೇ ಹೊತ್ತಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರುವ ಸಂದರ್ಭದಲ್ಲಿ ಅಧಿಕಾರ ಹಂಚಿಕೆ ಸೂತ್ರವನ್ನ ಹೈಕಮಾಂಡ್ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಮುಂದಿರಿಸಿತ್ತು. ಅದಕ್ಕೆ ಇಬ್ಬರೂ ನಾಯಕರು ಒಪ್ಪಿಗೆ ಕೊಟ್ಟಿದ್ದಾರೆ ಅನ್ನೋದು ಒಳಗೊಳಗೆ ನಡೀತಿರುವ ಗುಸುಗುಸು. ಇದಕ್ಕನುಗುಣವಾಗಿ 2.5 ವರ್ಷವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಕಳೆದ ಸಂದರ್ಭದಲ್ಲಿ ಈಗ ಆ ಹುದ್ದೆಯನ್ನ ಡಿಕೆ ಶಿವಕುಮಾರ್ ಅವರಿಗೆ ಕೊಡ್ಬೇಕು ಅನ್ನೋ ಒತ್ತಾಯ ಮತ್ತು ಅದನ್ನ ಪಡ್ಕೊಳ್ಬೇಕು ಅಂತ ಡಿಕೆ ಕೂಡ ಪ್ರಯತ್ನ ಹಾಕ್ತಿದ್ದಾರೆ ಅನ್ನೋ ಅಭಿಪ್ರಾಯಗಳಿದೆ. ಈ ನಡುವೆ ಸಂಪುಟ ಪುನರಚನೆಯ ಮಾತು ಕೂಡ ದೊಡ್ಡದಾಗಿ ಕೇಳಿ ಬರ್ತಾ ಇದೆ. ಸಂಪುಟ ಪುನರಚನೆ ಖಚಿತ ಅಂತ ಹೇಳ್ತಿದ್ದಾರೆ. ಆದ್ರೆ ಸಂಪುಟ ಪುನರಚನೆ ಅನ್ನೋದು ಮುಖ್ಯಮಂತ್ರಿ ಬದಲಾವಣೆಯ ಹೊರತಾಗಿನ ಅಥವಾ ಬದಲಾವಣೆ ಜೊತೆಗಾಗತ್ತಾ, ಇದಿರುವುದು ಈಗ ಬಹಳ ದೊಡ್ಡ ಪ್ರಶ್ನೆ. ಆದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಈ ಹಂತದಲ್ಲಿ ಏನಾದ್ರೂ ಹುದ್ದೆಯಿಂದ ಕೆಳಗಿಳಿಸಿದ್ದೇ ಆದ್ರೆ ಬಹಳ ದೊಡ್ಡ ಬೆಲೆಯನ್ನ ಕಾಂಗ್ರೆಸ್ ರಾಜ್ಯದಲ್ಲಿ ತರಬೇಕಾಗತ್ತೆ ಮತ್ತು ಮುಂದಿನ ಚುನಾವಣೆ ಮೇಲೆ ಇದು ಪರಿಣಾಮ ಬೀರಬಹುದು ಅನ್ನೋ ಒಂದು ಅಭಿಪ್ರಾಯ ಕೂಡ ವ್ಯಕ್ತವಾಗ್ತಿದೆ. ಈ ನಡುವೆ ಏನೆಲ್ಲ ಬೆಳವಣಿಗೆ ಇವತ್ತಾಯ್ತು ಅಂತ ನೋಡಿದ್ರೆ, ನಿನ್ನೆ ನಾವೆಲ್ಲ ಗಮನಿಸಿರುವಂತೆ ಸಚಿವರಾಗಿರುವ ದಿನೇಶ್ ಗುಂಡೂರಾವ್ ಮತ್ತು ಕೃಷ್ಣ ಬೈರೇಗೌಡ ಇಬ್ಬರು ಕೂಡ ದೆಹಲಿಗೆ ಪ್ರಯಾಣವನ್ನ ಬೆಳೆಸಿ ಬೇರೆ ಬೇರೆ ನಾಯಕರನ್ನ ಭೇಟಿಯಾಗಿದ್ರು. ಇವತ್ತಿನ ಬೆಳವಣಿಗೆಯಲ್ಲಿ ಅಹಿಂದ ವರ್ಗದ ನಾಯಕರಾಗಿರುವ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಒಂದು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷಕ್ಕೆ ಅನಿವಾರ್ಯ, ಅವರು ಇರ್ಬೇಕು, ಅವರ ನಾಯಕತ್ವ ಬೇಕು, ಮತ್ತೆ ಮುಂದಿನ ಚುನಾವಣೆಯಲ್ಲೂ ಕೂಡ ಅವರು ಸ್ಪರ್ಧೆಯನ್ನ ಮಾಡ್ಬೇಕು, ಹಾಗೆ ಅವರು ಯಾವುದೇ ಕಾರಣಕ್ಕೂ ನಿವೃತ್ತಿಯನ್ನ ಹೊಂದಬಾರದು ಅಂತ ಹೇಳಿಕೆ ಕೊಡೋದ್ರ ಜೊತೆಗೆ ಹೈಕಮಾಂಡ್ ಹೇಳೋದಕ್ಕೆ ಎಲ್ಲರೂ ಒಪ್ಕೊಳ್ಬೇಕು, ಅಗತ್ಯ ಬಿದ್ರೆ ಸಚಿವ ಸ್ಥಾನವನ್ನ ಬಿಡೋದಕ್ಕೂ ಕೂಡ ನಾವೆಲ್ಲರೂ ಸಿದ್ಧವಾಗ್ಬೇಕು ಅಂತ ತ್ಯಾಗದ ಮಾತನಾಡಿದ್ದಾರೆ. ಈ ತ್ಯಾಗದ ಮಾತನಾಡ್ತಿರೋದು ಇವ್ರು ಮಾತ್ರ ಅಲ್ಲ, ಹಿಂದೆ ಈ ಮುಖ್ಯಮಂತ್ರಿ ಬದಲಾವಣೆ ಚರ್ಚೆ ಬಂದಾಗ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರಾಗಿರುವ ಮುನಿಯಪ್ಪನವರು ಈ ಮಾತನ್ನ ಹೇಳಿದ್ರು. ಅನಂತರದಲ್ಲಿ ಈ ಬೆಳವಣಿಗೆ ಸಂದರ್ಭದಲ್ಲಿ ಕೃಷ್ಣ ಬೈರೇಗೌಡರು ಅದನ್ನೇ ಹೇಳಿದ್ದಾರೆ, ನಮಗೇನು ಹುದ್ದೆ ಮುಖ್ಯ ಅಲ್ಲ, ಹೈಕಮಾಂಡ್ ಏನ್ ಹೇಳುತ್ತೋ ಅದನ್ನ ನಾವು ಮಾಡ್ತೀವಿ ಅಂತ. ಪ್ರಿಯಾಂಕ್ ಖರ್ಗೆ ಅವರು ಇದೇ ಮಾತನ್ನ ಹೇಳಿದ್ದಾರೆ. ಹಾಗೆ ಸಂತೋಷ್ ಲಾಡ್ ಅವರು ಮೂರು ಕೂಡ ಯುವ ಸಚಿವರಾಗಿದ್ದಾರೆ. ಹಾಗೆ ತಮ್ಮ ತಮ್ಮ ಇಲಾಖೆ ವ್ಯಾಪ್ತಿಯಲ್ಲಿ ಸ್ವಲ್ಪ ಮಟ್ಟಿಗೆ ಕೆಲಸ ಮಾಡಿದವರಾಗಿದ್ದಾರೆ. ಒಂದಷ್ಟು ಸಚಿವರು ನಿಷ್ಕ್ರಿಯ ಸಚಿವರಾಗಿದ್ದಾರೆ, ಯಾವುದೇ ರೀತಿಯ ಅಭಿವೃದ್ಧಿ ಕಾರ್ಯಗಳನ್ನ ಅವ್ರ ಇಲಾಖೆಗೆ ಸಂಬಂಧಪಟ್ಟಂತೆ ಇಲ್ಲಿ ತನಕ ಮಾಡಿಲ್ಲ. ಅವರ ರಿಪೋರ್ಟ್ ಕಾರ್ಡ್ ಅನ್ನ ಹಿಡಿದ್ರು ಕೂಡ ಅದೇ ಬರುತ್ತೆ. ಆ ರಿಪೋರ್ಟ್ ಕಾರ್ಡ್ ಅನ್ನ ನಾವೇನಾದ್ರೂ ತುಲನಾತ್ಮಕವಾಗಿ ನೋಡಿದ್ದೆ ಆದ್ರೆ ಅದರಲ್ಲಿ ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ ಅಂತ ಅನ್ಸೋದು ಸಚಿವ ಕೃಷ್ಣ ಬೈರೇಗೌಡರು ನಿಜವಾಗ್ಲೂ ಉತ್ತಮ ಕೆಲಸ ಮಾಡ್ತಿದ್ದಾರೆ, ಪ್ರಿಯಾಂಕ್ ಖರ್ಗೆ ಅವರು, ಹಾಗೇನೆ ಸಂತೋಷ್ ಲಾಡ್ ಅವರು. ಈ ಮೂವರು ಅಂದ್ರೆ ಯಾರು ಉತ್ತಮವಾದ ನಿಭಾಯಿಸುವಂತ ಶಕ್ತಿಯನ್ನು ಹೊಂದಿದ್ದಾರೋ ಅವರು ನಾವು ಸಚಿವ ಸ್ಥಾನ ಬಿಡೋದಕ್ಕೂ ಸಿದ್ಧ ಅಂತ ಬಹಿರಂಗವಾಗಿನೇ ಹೇಳಿಕೆ ಕೊಡ್ತಿದ್ದಾರೆ. ಇದು ಬಹಳ ಮಹತ್ವದ ಬೆಳವಣಿಗೆ. ಈ ನಡುವೆ ಇನ್ನೊಂದು ವಿಚಾರ ಏನಾಗಿದೆ ಅಂತಂದ್ರೆ, ರಾಜಣ್ಣ ಅವರು ಸಚಿವ ಸ್ಥಾನವನ್ನ ಕಳ್ಕೊಂಡ್ರು. ಆ ಕಳ್ಕೊಂಡ ನಂತರದಲ್ಲಿ ಎಂದಿನ ಅವರ ಒಂದು ಬಿರುಸಾದ ನುಡಿ ಮತ್ತು ನಡೆ, ಆ ತರದ ಒಂದು ಹೇಳಿಕೆಗಳನ್ನ ಅವರು ಕೊಡ್ಲಿಲ್ಲ, ಸ್ವಲ್ಪ ಮೌನಕ್ಕೆ ಶರಣಾದ್ರು, ಪ್ರಬುದ್ಧವಾಗಿ ವರ್ತಿಸಿದ್ರು. ಅದರಿಂದ ಅವ್ರು ಮತ್ತೆ ಸಚಿವ ಸಂಪುಟಕ್ಕೆ ಸೇರ್ತಾರೆ, ಅದನ್ನ ಸೇರ್ಸ್ಕೊಳ್ಳೋದಕ್ಕೆ ಸಿದ್ದರಾಮಯ್ಯ ಅವರು ಮನ್ಸ್ ಮಾಡಿದ್ದಾರೆ ಅನ್ನೋ ಸುದ್ದಿ ಇದೆ. ಈ ನಡುವೆನೆ 7ನೇ ತಾರೀಕು ಅವ್ರಿಗೊಂದು ಔತಣಕೂಟವನ್ನ ಏರ್ಪಡಿಸೋದಕ್ಕೆ ರಾಜಣ್ಣ ಅವರು ಮನಸ್ಸು ಮಾಡಿದ್ದಾರೆ ಮತ್ತೆ ಆ ಬಗ್ಗೆ ತೀರ್ಮಾನವನ್ನ ಮಾಡಿದ್ದಾರೆ. ಇದು ಕೂಡ ರಾಜಕೀಯ ವಲಯದಲ್ಲಿ, ರಾಜಕೀಯ ಪಡಸಾಲೆಯಲ್ಲಿ ಚರ್ಚೆ ಆಗ್ತಿದೆ. ಈ ನಡುವೆ ಇಡೀ ಅಹಿಂದ ಜನರ ಮತ್ತು ಆ ನಾಯಕತ್ವವನ್ನ ಪ್ರತಿನಿಧಿಸುವಂತ ಸಿದ್ದರಾಮಯ್ಯನವರು 5 ವರ್ಷ ಮುಖ್ಯಮಂತ್ರಿ ಹುದ್ದೆಯಲ್ಲಿ ಇರ್ಬೇಕು, 5 ವರ್ಷ ಮುಖ್ಯಮಂತ್ರಿ ಹುದ್ದೆಯಲ್ಲಿ ಮುಂದುವರಿಸ್ತೀವಿ ಅಂತ ಕಾಂಗ್ರೆಸ್ ಹೈಕಮಾಂಡ್ ಘೋಷಣೆ ಮಾಡ್ಬೇಕು ಅಂತ ಅಹಿಂದ ವರ್ಗಗಳ ಸಂಘಟನೆಯ ಒಕ್ಕೂಟ ಮತ್ತು ಬೇರೆ ಬೇರೆ ಸಂಘಟನೆಗಳು ಒಂದು ಪೋಸ್ಟ್ ಕಾರ್ಡ್ ಅನ್ನ ರಾಹುಲ್ ಗಾಂಧಿ ಅವರಿಗೆ ಕಳಿಸೋದ್ರ ಮುಖಾಂತರವಾಗಿ ಆ ಅಭಿಯಾನವನ್ನ ಇವತ್ತು ಆರಂಭ ಮಾಡಿದ್ದಾರೆ. ಖುದ್ದು ಅಹಿಂದ ವರ್ಗಗಳ ಒಂದು ಲೆಟರ್ ನಲ್ಲೂ ಇದನ್ನ ಕಳಿಸಲಾಗಿದೆ. 5 ವರ್ಷಗಳ ಅವಧಿಗೆ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡಬೇಕು, ಈಗಿರುವಂತ ಎಲ್ಲ ಗೊಂದಲಗಳಿಗೆ ನೀವು ಸ್ಪಷ್ಟೀಕರಣ ಕೊಟ್ಟು ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅಂತ ನೀವು ಘೋಷಣೆ ಮಾಡ್ಬೇಕು ಅನ್ನೋ ಒತ್ತಾಯವನ್ನ ಮಾಡಿ ಆ ಪೋಸ್ಟ್ ಕಾರ್ಡ್ ಅಭಿಯಾನವನ್ನ ಮಾಡ್ತಾ ಇದ್ದಾರೆ. ಸಾವಿರಾರು ಪತ್ರಗಳನ್ನ ಅವರ ಅಂದ್ರೆ ರಾಹುಲ್ ಗಾಂಧಿ ಅವರ ನಿವಾಸಕ್ಕೆ ಪತ್ರವನ್ನ ಬರೆಯೋದ್ರ ಮುಖಾಂತರವಾಗಿ ಈ ರೀತಿಯ ಒಂದು ಚಳುವಳಿಯನ್ನು ಮಾಡ್ತಾ ಇದ್ದಾರೆ. ಈ ಮುಖಾಂತರವಾಗಿ ಒತ್ತಡವ ಹೇರುವಂತ ಮತ್ತು ಈ ನಾಯಕತ್ವವನ್ನ ನೀವು ಉಳಿಸ್ಕೊಳ್ಳೇಬೇಕು ಅನ್ನೋ ಒಂದು ಎಚ್ಚರಿಕೆಯನ್ನು ಕೂಡ ಈ ಮುಖಾಂತರವಾಗಿ ಕಾಂಗ್ರೆಸ್ ಹೈಕಮಾಂಡ್ಗೆ ಕೊಡ್ತಿದ್ದಾರೆ. ಹಾಗಾಗಿ ಅಷ್ಟು ಸುಲಭ ಇಲ್ಲ ಸಿದ್ದರಾಮಯ್ಯನವರು ಹುದ್ದೆಯಿಂದ ಇಳಿತಾರೆ ಅಥವಾ ಇಳಿಸೋದು. ಯಾವುದೇ ಬಲವಂತದ ಕ್ರಮಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಈ ಸಂದರ್ಭದಲ್ಲಿ ಮುಂದಾಗೋದಿಲ್ಲ ಅನ್ನೋದು ಖಚಿತ. ಈ ನಡುವೆ DK Shivakumar ಅವರ ನಡೆ ಏನು ಅಂತ ಬಹಳ ಮುಖ್ಯ ಆಗುತ್ತೆ. ಮಾಧ್ಯಮಗಳು ಪ್ರತಿದಿನ ಇವರಿಗೆ ಅದೇ ಪ್ರಶ್ನೆಯನ್ನ ಕೇಳ್ತಿದ್ದಾವೆ, ಮುಖ್ಯಮಂತ್ರಿ ಬದಲಾವಣೆ ಹುದ್ದೆ ನೀವು ಬೇಡಿಕೆ ಇಟ್ಟಿದ್ದೀರಾ, ನಿಮ್ ಪ್ರಯತ್ನ ಹೇಗಿದೆ ಅಂತ. ಇವತ್ತು ಅವ್ರು ಹೇಳಿದ್ದಾರೆ, ನನ್ನ ಪರವಾಗಿ ಯಾರೇ ಮಾತಾಡ್ತಿದ್ರು ಅವರೆಲ್ಲರೂ ಯಾವುದೇ ರೀತಿ ತೊಂದರೆ ತಗೋಬಾರ್ದು, ಅವರೆಲ್ಲರೂ ಕೂಡ ಆರಾಮಾಗಿರ್ಬೇಕು ಅಂತ. ಅಂದ್ರೆ ಮೌನಕ್ಕೆ ಶರಣಾಗಿ ಯಾರೂ ಅನಗತ್ಯ ಹೇಳಿಕೆಯನ್ನ ಕೊಡಬಾರ್ದು ಅನ್ನೋ ರೀತಿಯ ಹೇಳಿಕೆಯನ್ನ DK Shivakumar ಅವರು ಕೊಟ್ಟಿದ್ದಾರೆ. ಇನ್ನೊಂದ್ ಕಡೆಯಲ್ಲಿ ಅವರ ತಮ್ಮ DK Suresh ಅವರು ಮತ್ತೊಂದು ಹೇಳಿಕೆ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರಿಗೆ ಇನ್ನು ವಯಸ್ಸಿದೆ, ಅಂದ್ರೆ ಅವರು ಮುಂದಿನ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರಾ ಇಲ್ವಾ, ಮಾಡ್ತಾರೆ ಅನ್ನೋ ಪ್ರಶ್ನೆಗೆ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸ್ತಾ ಅನೇಕರಿದ್ದಾರೆ, 90 ವರ್ಷ ಆದವರು ಕೂಡ ಚುನಾವಣೆಯಲ್ಲಿ ಸಕ್ರಿಯ ರಾಜಕಾರಣದಲ್ಲಿದ್ದಾರೆ, ಹಾಗೆ ಚುನಾವಣೆಯನ್ನ ಎದುರಿಸಿದ್ದಾರೆ. ಹಾಗಾಗಿ ಸಿದ್ದರಾಮಯ್ಯನವರು ಮುಂದಿನ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಸ್ವಾಗತ ಇದೆ, ನಾವು ಅವ್ರ ನಾಯಕತ್ವದಲ್ಲೇ ಚುನಾವಣೆಯನ್ನ ಎದುರಿಸ್ತೀವಿ ಅಂತ ಹೇಳೋದ್ರ ಜೊತೆಗೆ ತಮ್ಮ ಅಣ್ಣ ಮುಖ್ಯಮಂತ್ರಿ ಆಗೋ ಕುರಿತಂತೆ ಬಂದ ಪ್ರಶ್ನೆಗೆ ಉತ್ತರಿಸಿದ್ದೇನು ಅಂದ್ರೆ ಬಹಳ ತೂಕದ ಮಾತನಾಡಿದ್ದಾರೆ. ನನಗ ಆಸೆ ಇದೆ, ನಾನು ವೈಯಕ್ತಿಕವಾಗಿ ನನ್ನ ಅಣ್ಣ ಮುಖ್ಯಮಂತ್ರಿ ಆಗ್ಬೇಕು ಅಂತ ನನಗೆ ಆಸೆ ಇದೆ. ಅವ್ರ ಹಣೆ ಬರ್ದಲ್ಲಿ ಅದೇನಾದ್ರು ಬರ್ದಿದ್ರೆ, ಮುಖ್ಯಮಂತ್ರಿ ಆಗ್ಬೇಕು ಅಂತ ಬರ್ದಿದ್ರೆ ಅವ್ರು ಆಗ್ತಾರೆ, ಇಲ್ಲ ಅಂತ ಅಂದ್ರೆ ಇಲ್ಲ, ಅದ್ರಲ್ಲಿ ಏನ್ ತಲೆ ಕೆಡಿಸ್ಕೊಳ್ಳೋದಿದೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಎಲ್ಲವನ್ನ ಅವರ ಅದೃಷ್ಟಕ್ಕೆ ಬಿಡೋ ರೀತಿಯಲ್ಲಿ ಅವರು ಮಾತನಾಡ್ತಿದ್ದಾರೆ. ಈ ಅದೃಷ್ಟ DK Shivakumar ಅವರ ಕೈ ಹಿಡಿಯತ್ತಾ ಇಲ್ವಾ ಅನ್ನೋದು ಗೊತ್ತಿಲ್ಲ. ಯಾಕೆಂದ್ರೆ ಈಗಿರುವ ರಾಜಕೀಯ ಸನ್ನಿವೇಶ ಮತ್ತು ಪರಿಸ್ಥಿತಿಯನ್ನ ಗಮನಿಸ್ತಾ ಇದ್ರೆ ಒಂದ್ ವೇಳೆ ಏನಾದ್ರೂ ಕಾಂಗ್ರೆಸ್ ಹೈಕಮಾಂಡ್ ಮುಖ್ಯಮಂತ್ರಿ ಬದಲಾವಣೆಗೆ ಮುಂದಾದ್ರೂ ಕೂಡ, ಸಿದ್ದರಾಮಯ್ಯನವರು ಒಪ್ಪಿದ್ರು ಕೂಡ, ಇಲ್ಲಿರುವ ನಾಯಕತ್ವ ಮತ್ತು ಬೇರೆ ಬೇರೆ ಗುಂಪುಗಳು ಅದನ್ನ ಹೇಗೆ ತೆಗೆದುಕೊಳ್ಳುತ್ತೆ, ಅದಕ್ಕೆ ಬೇರೆ ಯಾವ ರೀತಿಯಲ್ಲಿ ಪ್ರತ್ಯುತ್ತರವನ್ನ ಕೊಡೋದಕ್ಕೆ ಮುಂದಾಗ್ತಾರೆ ಅನ್ನೋದು ಪ್ರಶ್ನೆ. ಈ ನಡುವೆ ಬಿಜೆಪಿ ಶಾಸಕರಾಗಿರುವ, ಬಿಜೆಪಿಯಿಂದ ಉಚ್ಚಾಟನೆಗೊಂಡಿರುವ ಯತ್ನಾಳ್ ಅವರು ಕೊಟ್ಟಿರೋ ಹೇಳಿಕೆ ಏನು ಅಂತಂದ್ರೆ, ಮುಖ್ಯಮಂತ್ರಿ ಬದಲಾವಣೆ ಖಚಿತ, ನವೆಂಬರ್ ನಲ್ಲೇ ಆಗತ್ತೆ ಖಚಿತ, ಆದ್ರೆ ಅದು ಯಾರಿಗೂ ಕೂಡ ಸಿಗೋದಿಲ್ಲ, ಅದು ಖರ್ಗೆ ಅವ್ರಿಗೆ ಸಿಗತ್ತೆ ಅಂತ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಸಿಗತ್ತೆ ಅಂತ.
ದಲಿತ ಮುಖ್ಯಮಂತ್ರಿ ಹುದ್ದೆ ಮತ್ತು ಅದರ ಕೂಗು ಈ ಸಂದರ್ಭದಲ್ಲಿ ಸ್ವಲ್ಪ ಜಾಸ್ತಿನೇ ಇದೆ. ಅದಕ್ಕಾಗಿ ಇಡೀ ದಲಿತ ಸಮುದಾಯದ ನಾಯಕರುಗಳು ತಮ್ಮ ಎಲ್ಲ ಭಿನ್ನಾಭಿಪ್ರಾಯಗಳನ್ನ ಮತ್ತು ತಾವಾಗಬೇಕು ಅನ್ನೋ ತಮ್ಮ ಒಂದು ಇಚ್ಛೆಯನ್ನ ಬದಿಗಿಟ್ಟು ಸಮುದಾಯದ ಯಾರಾದ್ರೂ ಪರವಾಗಿಲ್ಲ ಈ ಸಂದರ್ಭದಲ್ಲಿ, ಆದ್ರೆ ಒಬ್ರು ಸಮುದಾಯದವರು ಅಂದ್ರೆ ದಲಿತ ಸಮುದಾಯದವರು ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಒಂದು ತೀರ್ಮಾನಕ್ಕೆ ಬಂದಂತಿದೆ. ಸಚಿವ ಮುನಿಯಪ್ಪನವರ ಹೇಳಿಕೆ ಇರ್ಬೋದು, ಎಚ್ ಸಿ ಮಹಾದೇವಪ್ಪನವರ ಹೇಳಿಕೆ ಇರ್ಬೋದು, ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹೇಳಿಕೆ ಇರ್ಬೋದು, ಇವರೆಲ್ಲರ ಹೇಳಿಕೆ ಇದೇ ರೀತಿಯಲ್ಲಿದೆ. ಒಂದ್ ವೇಳೆ ಏನಾದ್ರೂ ಡಿ.ಕೆ. ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಅವರ ನಡುವೆ ಇದೇ ರೀತಿ ಹಗ್ಗ ಜಗ್ಗಾಟ ಮುಂದುವರೆದು ಪಕ್ಷದ ಮೇಲೆ ಪರಿಣಾಮವನ್ನ ಬೀರೋದೇ ಆದ್ರೆ ಅದಕ್ಕಿರುವಂತ ಒಂದೇ ಒಂದು ಪರಿಹಾರ ಅಂತಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಜ್ಯಕ್ಕೆ ವಾಪಸ್ ಬಂದು ಮುಖ್ಯಮಂತ್ರಿ ಹುದ್ದೆಯನ್ನ ವಹಿಸ್ಕೊಳ್ಳೋದು. ಹಾಗಾದ ಸಂದರ್ಭದಲ್ಲಿ ಅದನ್ನ ಡಿ.ಕೆ. ಶಿವಕುಮಾರ್ ಅವರು ವಿರೋಧ ಮಾಡೋದಕ್ಕಾಗೋದಿಲ್ಲ ಅಥವಾ ಬೇರೆ ಯಾರು ವಿರೋಧ ಮಾಡೋದಕ್ಕಾಗೋದಿಲ್ಲ. ಇತ್ತ ಸಿದ್ದರಾಮಯ್ಯನವರು ಕೂಡ ಅದನ್ನ ಸ್ವಾಗತ ಮಾಡ್ಲೇಬೇಕಾಗತ್ತೆ. ಯಾಕೆಂದ್ರೆ ಅವರು ಹಿರಿಯರಿದ್ದಾರೆ, ದಲಿತ ಸಮುದಾಯದ ನಾಯಕರು, ಒಂದು ರೀತಿಯ ಅಸ್ಮಿತೆ ಕೂಡ ಹೌದು. ಹಾಗಾಗಿ ಅವರನ್ನ ವಿರೋಧಿಸುವ ಯಾರೂ ಕೂಡ ಇಲ್ಲದೆ ಇರೋದ್ರಿಂದ ಅದೊಂದು ಉತ್ತಮ ಆಯ್ಕೆ ಆಗಬಲ್ಲದು ಹೈಕಮಾಂಡ್ಗೆ. ಒಂದು ಆ ಕಡೆಗೂ ಇಲ್ಲ ಈ ಕಡೆಗೂ ಇಲ್ಲ, ಮಧ್ಯದಲ್ಲಿ ಏನಾದ್ರೂ ತೀರ್ಮಾನ ತೆಗೆದುಕೊಳ್ಬೇಕು ಅಂತಂದ್ರೆ ಉತ್ತಮ ಆಯ್ಕೆ ಆಗ್ಬೋದು. ಆದ್ರೆ ಇವೆಲ್ಲದಕ್ಕೂ ಕಾದ್ ನೋಡ್ಬೇಕು. ಇವೆಲ್ಲವೂ ಕೂಡ ನವೆಂಬರ್ 6 ಮತ್ತು 11 ಎರಡು ಹಂತದಲ್ಲಿ ಬಿಹಾರದಲ್ಲಿ ಮತದಾನ ನಡೆಯುತ್ತೆ. ಅಲ್ಲಿ ತನಕ ಯಾವ ಬೆಳವಣಿಗೆನೂ ರಾಜ್ಯದಲ್ಲಿ ಆಗೋದಿಲ್ಲ. ಆ ಗೊಂದಲವನ್ನ ಅಲ್ಲಿ ಹಾಕೋದಕ್ಕೆ ತಯಾರಿಲ್ಲ ಕಾಂಗ್ರೆಸ್ ಹೈಕಮಾಂಡ್. ಅವರ ದೃಷ್ಟಿ ಏನಿದ್ರು, ಅವರ ಗಮನ ಏನಿದ್ರು ಈಗ ಬಿಹಾರ ಚುನಾವಣೆಯನ್ನ ಗೆಲ್ಲೋದು, ಆ ನಂತರದಲ್ಲಿ ಅಸ್ಸಾಂ ಮತ್ತು ಕೇರಳ ಹಾಗೇನೆ ಪಶ್ಚಿಮ ಬಂಗಾಳ ಚುನಾವಣೆಯ ಮೇಲೆ ಗಮನವನ್ನ ಕೇಂದ್ರೀಕರಿಸೋದು. ಸದ್ಯಕ್ಕಂತೂ ಅಂದ್ರೆ ಬಿಹಾರ ಚುನಾವಣೆ ಮುಗಿಯೋ ತನಕ ಯಾವುದೇ ತೀರ್ಮಾನ ಆಗೋದಿಲ್ಲ. ಆದ್ರೆ ಒಂದು ದೊಡ್ಡ ಬದಲಾವಣೆ ಅಂತೂ ಖಚಿತ 2025ರ ಕೊನೆ ಹೊತ್ತಿಗೆ ಅನ್ನೋದು ಖಚಿತ ಆಗ್ತಿದೆ. ಬದಲಾವಣೆ ಯಾವ ರೀತಿಯಲ್ಲಿ ಇರತ್ತೆ ಅನ್ನೋದಕ್ಕೆ ನಾವು ಕಾದ್ ನೋಡ್ಬೇಕಾಗತ್ತೆ.